ಅಂತ ಹೇಳಿದ್ರೆ, ಇವತ್ತು ನಮ್ಮ ದೇಶದ ಒಂದು ಬಹಳ ದೊಡ್ಡ ಸರ್ಕಾರಕ್ಕೆ ಆದಾಯ ಯಾವುದಪ್ಪ ಅಂತ ಹೇಳಿದ್ರೆ, ನಮ್ಮ ರಾಜ್ಯದ ಮತ್ತು ಅಥವಾ ನಮ್ಮ ದೇಶದ ಮದ್ಯಪಾನವನ್ನು ಮಾಡ್ತಕ್ಕಂಥ ಒಂದು ದೊಡ್ಡ ವರ್ಗ ಏನಿದೆ, ಆ ಒಂದು ದೊಡ್ಡ ವರ್ಗ ನಮ್ಮ ದೇಶದ ಆದಾಯಕ್ಕೆ, ನಮ್ಮ ರಾಜ್ಯದ ಆದಾಯಕ್ಕೆ ಬಹಳ ದೊಡ್ಡ ರಿಸೋರ್ಸ್ ಆಗಿದೆ, ಸಂಪನ್ಮೂಲ ಆಗಿದೆ. ಆದರೆ ಇದರೊಳಗಡೆ ಸಮಸ್ಯೆ ಏನಿದೆ ಅನ್ನುವಂಥದ್ರ ಬಗ್ಗೆ ತಮ್ಮ ಗಮನವನ್ನು ನಾನು ಸೆಳಿತೇನೆ ಸಭಾಪತಿಗಳೇ. ತಮ್ಮ ಮೂಲಕ ಸರ್ಕಾರಕ್ಕೆ ನಾನು ಹೇಳೋದಕ್ಕೆ ಬಯಸ್ತೇನೆ ಸಭಾಪತಿಗಳೇ.
ಬೈ
ಅದೇನು ಅಂತಂದರೆ, ಈ ಮದ್ಯಪಾನ ಪ್ರಿಯರು ಏನಿದ್ದಾರೆ ಅವರಿಗೆ ಲಿವರ್ ಸಿರೋಸಿಸ್ ಮತ್ತು ಜಾಂಡೀಸ್ ಎಂಬ ಪಿತ್ತಕೋಶದ ಕಾಯಿಲೆ ದೊಡ್ಡ ಪ್ರಮಾಣದಲ್ಲಿ
ಹೌದಾ? ಇಲ್ಲಿ ಕೂರೋಕ್ಕೆ ತಡಿ ಒಂದು ಸೆಕೆಂಡ್ ಹೇಳ್ತೀನಿ.
ಆವರಿಸುತ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಸುಮಾರು 2.74, ಹತ್ತತ್ರ 3%, ಹತ್ತತ್ರ 3% ಜನಕ್ಕೆ ಇದು ಆವರಿಸಿದೆ.
ಹರಿಪ್ರಸಾದ್ ಹರಿಪ್ರಸಾದ್ ಇದ್ದಾರೆ.
ಆದ್ರಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂತ ಹೇಳಿದರೆ, ಇದ್ರ ಬಗ್ಗೆ ಸರ್ಕಾರ ಗಮನವನ್ನು ಕೊಡಬೇಕು.
ಅಲ್ಲ ಬಿಡಿ,
ಸರ್ಕಾರ ಒಂದು ಗುರಿಯನ್ನು ಇಟ್ಕೊಂಡಿದೆ, ಏನು ಅಂತ ಹೇಳಿದ್ರೆ,
ಬನ್ನಿ ಬನ್ನಿ, ಒಂದು 10 ನಿಮಿಷ ಬನ್ನಿ ಆ ಕಡೆ
2025-26ನೇ ಸಾಲಿಗೆ 43,000 ಕೋಟಿಗೆ ಗುರಿಯನ್ನು ಇಟ್ಕೊಂಡಿದೆ ಸಭಾಪತಿಗಳೇ.
ನಿಮಿಷ ಬರ್ತೀನಿ.
ಸರ್ಕಾರ ಅಂದ್ರೆ ಮದ್ಯಪಾನದಿಂದ ಏನು ಸರ್ಕಾರಕ್ಕೆ ಆದಾಯ ಬರಬೇಕು ಅದರ ಗುರಿಯನ್ನು ಹೆಚ್ಚು ಮಾಡಿಕೊಂಡಿದೆ ಸರ್ಕಾರ. ಎಷ್ಟು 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 ಅಂತ ಹೇಳಿದ್ರೆ, ಒಂದು ವರ್ಷಕ್ಕೆ 43,000 ಕೋಟಿ ರೂಪಾಯಿ ಆದಾಯ ಬರಬೇಕು ಅಂತೇಳಿ ಗುರಿಯನ್ನು ಇಟ್ಕೊಂಡಿದೆ ಕರ್ನಾಟಕ ಸರ್ಕಾರ. ಎಷ್ಟು? 25-26ರಲ್ಲಿ. ಆದರೆ ಆಗಿದ್ದೆಷ್ಟು ಅಂತೇಳಿದರೆ, ನವೆಂಬರ್ ಅಂತ್ಯದ ವೇಳೆಗೆ, ಈ ಕಳೆದ ತಿಂಗಳ ಅಂತ್ಯದ ವೇಳೆಗೆ 26,215 ಕೋಟಿ ರೂಪಾಯಿ ಸಂಗ್ರಹ ಆಗಿದೆ. ಮೀನ್ಸ್ ಆದಾಯ ಕಡಿಮೆ ಆಯಿತು. ಇದಕ್ಕೆ ಅಥವಾ ಜಾಸ್ತಿ ಗುರಿ ಇಟ್ಕೊಂಡಿರಬಹುದು, ಅಥವಾ ಮದ್ಯಪಾನ ಮಾಡ್ತಕ್ಕಂಥವ್ರ ಸಂಖ್ಯೆ ನಿಧಾನಕ್ಕೆ ಜಾಗೃತಿ ಬಂದು ಕಡಿಮೆ ಆಗ್ತಾ ಇರ್ಬೋದು. 20% ಕಡಿಮೆ ಆಗಿದೆ ಮದ್ಯಪಾನ ಮಾಡ್ತಕ್ಕಂಥವರ ಸಂಖ್ಯೆ, 20% ಕಡಿಮೆಯಾಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೇನು ಈ ಲಿವರ್ ಸಿರೋಸಿಸ್ ಮತ್ತು ಜಾಂಡೀಸ್ ಕಾಯಿಲೆ ಏನು ಬರ್ತಾ ಇದೆ, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ವಿಪರೀತ ಖರ್ಚು ಬರ್ತಾ ಇದೆ. ಈಗ ಉದಾಹರಣೆಗೆ ಅವರಿಗಿರ್ತಕ್ಕಂಥ ಆದಾಯ ಈ ಥರದ್ದೆಲ್ಲ ಹಿನ್ನೆಲೆಯಲ್ಲಿ ಆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಳೋಕ್ಕಾಗ್ತಾ ಇಲ್ಲ. ಬಹಳ ದಯನೀಯ ಪರಿಸ್ಥಿತಿನಲ್ಲಿ ಆ ಮದ್ಯಪಾನ ಪ್ರಿಯರು ಇದ್ದಾರೆ. ಆದ್ರಿಂದ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಇಷ್ಟೊಂದು ಆದಾಯ ಬರ್ತಾ ಇದೆಯಲ್ಲ, ಇವಾಗ ಈ ವರ್ಷನೇ ನಾನು ಹೇಳಿದೆ ಸುಮಾರು 26,215 ಕೋಟಿ ರೂಪಾಯಿ ಸರ್ಕಾರಕ್ಕೆ ಆದಾಯ ಬಂದಿದೆ. ಇದರೊಳಗಡೆ 20% ನೀವು ಇದಕ್ಕೋಸ್ಕರ ಮೀಸಲಿಡಿ. ಯಾರು ಈ ಥರ ಮದ್ಯಪಾನ ಪ್ರಿಯರಿಗೆ ವಿವಿಧ ಕಾಯಿಲೆಗಳೇನು ಬರ್ತಾ ಇದೆ, ಏನು ಲಿವರ್ ಸಿರೋಸಿಸ್ಸು, ಜಾಂಡೀಸು ಮತ್ತು ಬೇರೆ ಬೇರೆ ಏನು ಕಾಯಿಲೆಗಳು ಬರ್ತಾ ಇದೆ, ಏನು ಬಜೇಗೌಡ್ರೆ? ಹಾಂ, ಆಮೇಲೆ ಮತ್ತೆನೂ ಇನ್ಕಮ್ಮೇ ಸರ್ಕಾರಕ್ಕೆ. ಈಗ ಮತ್ತೆ ಜಾಸ್ತಿ ಕುಡಿದ್ರೆ ಮತ್ತೆ ಇನ್ಕಮ್ಮೇ ಸರ್ಕಾರಕ್ಕೆ. ಆದ್ರಿಂದ ಸರ್ಕಾರ ಏನು ಚಿಂತೆ ಮಾಡಬೇಕಾಗಿಲ್ಲ, ಜಾಸ್ತಿ ಕುಡಿದ್ರೂ ಇನ್ಕಮ್ಮೇ. ಆದ್ರಿಂದ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಸರ್ಕಾರಕ್ಕೆ 20% ಹಣವನ್ನ ಇದಕ್ಕೆ ತೆಗೆದಿಡಿ ಅಂತ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ ಸಭಾಪತಿಗಳೇ. ಈ ಮದ್ಯಪಾನ ಪ್ರಿಯರಿಗೆ ಆಯಸ್ಸು ಬಂದ್ಬಿಟ್ಟು, ಬದುಕುವಂತ ಆಯಸ್ಸು ಬಂದ್ಬಿಟ್ಟು ಕಡಿಮೆ ಆಗ್ತಾ ಇದೆ. ಕೆಲವರು 45 ವರ್ಷಕ್ಕೆ ತೀರ್ಕೊಳ್ತಾ ಇದ್ದಾರೆ, 50 ವರ್ಷಕ್ಕೆ ತೀರ್ಕೊಳ್ತಾ ಇದ್ದಾರೆ, ಕೆಲವರು 30-35 ವರ್ಷದಲ್ಲಿನೇ ತೀರ್ಕೊಳ್ತಾ ಇದ್ದಾರೆ. ಈ ಒಂದು ಕುಡಿತದ ಜಾಡ್ಯ ಎಷ್ಟೆಷ್ಟು ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆಯೋ ಅಷ್ಟಷ್ಟು ಕಡಿಮೆ ವಯಸ್ಸಿನಲ್ಲಿ ಅವರು ಮೃತರಾಗ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಲಿವರ್ ಇದು ಸಿರೋಸಿಸ್. ಆದ್ರಿಂದ ಈ 30ರಿಂದ 35 ವರ್ಷ ಇದಕ್ಕೆ ಬೇಗನೆ ತೀರ್ಕೊಂಡ್ಬಿಟ್ರೆ ಸರ್ಕಾರಕ್ಕೆ ಬರುವಂಥ ಇನ್ಕಮ್ ಎಷ್ಟಕ್ಕೆ ಅಂತ ಕಡಿಮೆ ಆಗ್ತಿದೆ ಅಂತ ಹೇಳಿದ್ರೆ, ಒಂದು ಇದಕ್ಕೆ 64,800 ರೂಪಾಯಿ ಒಂದು ವರ್ಷಕ್ಕೆ ಕಡಿಮೆ ಆಗತ್ತೆ. ಅಕಸ್ಮಾತ್ ಇವ್ರಿಗೆ ಆರೋಗ್ಯ ಚೆನ್ನಾಗಿದ್ದು ಒಂದು ದಿನಕ್ಕೆ 180 ರೂಪಾಯಿ ಇದ್ದೇ, ಅದಕ್ಕೆ ಏನಂತಾರೆ ಬಾಟ್ಲು ಅಥವಾ ML ಏನಂತ ಕರಿತೀವಿ ನಾವು ಅದಕ್ಕೆ, ಕ್ವಾರ್ಟರ್. ಬಜೆಗೌಡ್ರೆ, 180 ರೂಪಾಯಿ ಕ್ವಾರ್ಟರ್ನೇ ತೆಗೆದುಕೊಂಡ್ರೆ 60 ml, 90 ml, 120 ml ಏನೋ ಹೇಳ್ತಾರಲ್ಲ, ಅದಷ್ಟೇ ತೆಗೆದುಕೊಂಡ್ಬಿಟ್ರೆ ಸರ್ಕಾರಕ್ಕೆ ಕಡಿಮೆ ಆಗ್ಬಿಡತ್ತೆ. ಹೆಚ್ಚು ವರ್ಷ ಅವನು ಬದುಕ್ಬಿಟ್ರೆ, ಉದಾಹರಣೆಗೆ 60-65 ವರ್ಷ ಬದುಕ್ಬಿಟ್ರೆ ಸರ್ಕಾರಕ್ಕೆ ಬರ್ತಕ್ಕಂಥ ಆದಾಯ 64,800 ರೂಪಾಯಿ ಒಂದು ವರ್ಷಕ್ಕೆ ಹೆಚ್ಚಾಗುತ್ತೆ ಒಬ್ಬರಿಂದ. ಆದ್ರಿಂದ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಈ ಡಿಸೀಸ್ಗೆ ಸರ್ಕಾರ ಒಂದು 20% ಹಣ ತೆಗೆದ್ಬಿಟ್ಟು ಸರಿಯಾದ ಟ್ರೀಟ್ಮೆಂಟ್ ಅನ್ನ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ ಸಭಾಪತಿಗಳೇ. ನೋಡಿ, ಈ ಕಾಯಿಲೆಯಿಂದ ಮೃತರಾಗ್ತಾಗಿರ್ತಕ್ಕಂಥವ್ರ ಸಂಖ್ಯೆ 2.2 ಇದೆ. ಒಂದು 100 ಜನಕ್ಕೆ 2.2 ಜನ, ಎರಡಕ್ಕಿಂತ ಹೆಚ್ಚು ಪ್ರಮಾಣ, 2%ಗಿಂತ ಹೆಚ್ಚು ಜನ ತೀರ್ಕೊಳ್ತಾ ಇದ್ದಾರೆ. ಇನ್ನು ಇನ್ನೊಂದು ದೇಶದಲ್ಲಿ ಬಂದ್ಬಿಟ್ರೆ ಒಂದು ವರ್ಷಕ್ಕೆ 15 ಲಕ್ಷ ಜನ ತೀರ್ಕೊಳ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಬಂದ್ಬಿಟ್ರೆ ಐದು ಜನರಲ್ಲಿ ಒಬ್ಬರು ಭಾರತದಲ್ಲಿ ತೀರ್ಕೊಳ್ತಾ ಇದ್ದಾರೆ. 5 ಜನರಲ್ಲಿ ಒಬ್ಬರು ಭಾರತದಲ್ಲಿ ತೀರ್ಕೊಳ್ತಾ ಇದ್ದಾರೆ. ಆದ್ರಿಂದ ದೊಡ್ಡ ಪ್ರಮಾಣದಲ್ಲಿ ಭಾರತ ದೇಶದೊಳಗಡೆ ಈ ಡಿಸೀಸ್ ಇದೆ. ಆದ್ರಿಂದ ನಾನು ಮಾನ್ಯ ಸಚಿವರಿಲ್ಲ, ಸಭಾ ನಾಯಕರಿದ್ದಾರೆ, ಉತ್ತರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನು ಅಂದರೆ, ಈ ಸಿರೋಸಿಸ್ ಏನಿದೆ ಈ ಕಾಯಿಲೆಗೆ ಸರ್ಕಾರವೇ ಮುತುವರ್ಜಿಯನ್ನು ವಹಿಸಿ ಟ್ರೀಟ್ಮೆಂಟನ್ನು ಕೊಡಬೇಕು, ಅವರ ಬದುಕುವಂಥ ಆಯುಷ್ಯವನ್ನು ಜಾಸ್ತಿ ಮಾಡಬೇಕು, ಅವರ ಮನೆಯ ವಾತಾವರಣವನ್ನು ಕೂಡ ಕಾಪಾಡಬೇಕು ಅಂಥೇಳಿ ತಮ್ಮಲ್ಲಿ ನಾನು ಸರ್ಕಾರದಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ ಸಭಾಪತಿಗಳೇ. ಸುಮಾರು ಭಾರತ ದೇಶದಲ್ಲಿ ಒಂದು ವರ್ಷಕ್ಕೆ 10 ಲಕ್ಷ ಜನ ಪ್ರತಿ ವರ್ಷ ಇದಕ್ಕೆ ಬಲಿ ಆಗ್ತಾ ಇದ್ದಾರೆ, ಪ್ರತಿ ವರ್ಷ. ಆಮೇಲೆ ಪ್ರಪಂಚದಲ್ಲಿ 15 ಲಕ್ಷ ಒಂದು ವರ್ಷಕ್ಕೆ ಬಲಿ ಆಗ್ತಾ ಇದ್ದಾರೆ. ಆದ್ರಿಂದ ಈ ವಿಷಯದ ಬಗ್ಗೆ ಸರ್ಕಾರ ಗಮನ ಕೊಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ಸರ್ಕಾರ ನನಗೆ ಉತ್ತರ ಕೊಟ್ಟಿದೆ. ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ, ಪ್ರಧಾನಮಂತ್ರಿ ಆಗಲಿ ಅಥವಾ ಸರ್ಕಾರ ಆಗಲಿ ಬೇರೆ ಬೇರೆ ಆರೋಗ್ಯದ ಸ್ಕೀಮ್ಗಳ ಮೂಲಕ ಇದಕ್ಕೆ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದೀವಿ. ಇದ್ರ ಬಗ್ಗೆ ಟ್ರೀಟ್ಮೆಂಟ್ ಕೊಡೋದ್ರ ಬಗ್ಗೆ ನಾವು ಏನು ನಿಲ್ಲಿಸಿಲ್ಲ. ಏನು ಈಗ ಜನರಲ್ ಆಗಿ ಏನು ಟ್ರೀಟ್ಮೆಂಟ್ ಇದೆ ಆ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬಹುದು ಅಂತ. ಆದರೆ ಸರ್ಕಾರಕ್ಕೆ ನಾನು ಗಮನಕ್ಕೆ ತರೋದೇನು ಅಂತ ಹೇಳಿದ್ರೆ, ನೀವು ಗುರಿಯನ್ನು ಹೆಚ್ಚು ಮಾಡ್ತಾ ಇದ್ದೀರಾ, ಒಂದು ವರ್ಷಕ್ಕೆ 46,000 ಕೋಟಿ ಅಂತ. ಅವ್ರ ಆರೋಗ್ಯದ ಕಡೆ ಗಮನ ಕೊಡದೇ ಇದ್ರೆ ಹೆಂಗೆ? ಅದಕ್ಕೆ ಈಗ ಉದಾಹರಣೆ ಗ್ಯಾರಂಟಿಗಳು ಕೂಡ ನಡೀತಿರೋದು ಯಾರಿಂದ? ಸರ್ಕಾರದ ಬೇರೆ ಬೇರೆ ಸ್ಕೀಮ್ಗಳು ನಡೀತಿರೋದು ಯಾರಿಂದ? ಅವರಿಂದನೇ ನಡೀತಾ ಇಲ್ಲ ಅಂತಲ್ಲ, ಆದರೆ ಅವ್ರದ್ದು ಬಹಳ ದೊಡ್ಡ ಯೋಗದಾನ ಇದೆ, ದೊಡ್ಡ ಪಾತ್ರ ಇದೆ. ಆದ್ರಿಂದ ಸಭಾಪತಿಗಳಿಗಂತೂ ಈ ವಿಷಯದಲ್ಲಿ ಬಹಳ ದೊಡ್ಡ ಪ್ರಮಾಣದ ಅವೇರ್ನೆಸ್ ತಮಗಿದೆ. ಆದ್ರಿಂದ ಈ ವಿಷಯದ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು. ತಮ್ಮ ಮೂಲಕ ಸರ್ಕಾರಕ್ಕೆ ಈ ಒಂದು 20% ಇದಕ್ಕೋಸ್ಕರ ವೆಚ್ಚವನ್ನು ಮಾಡಬೇಕು ಅಂತೇಳಿ ತಮ್ಮ ಮೂಲಕ ಸರ್ಕಾರವನ್ನು ನಾನು ವಿನಂತಿಯನ್ನು ಮಾಡ್ತೇನೆ.